MS ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ನುಡಿಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೊಂದು ಸೂಚನೆ, ಮಾನ್ಯ ಶಾಸಕ ಭೋಜನದ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಅವರೇ ವಹಿಸಿಕೊಂಡು ಭೋಜನವನ್ನು ಹಾಕ್ಸ್ತಾ ಇರ್ತಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಅವರು ತಮ್ಮ ನುಡಿಗಳನ್ನ ಪ್ರಸ್ತುತಪಡಿಸಬೇಕು ಅಂತೇಳಿ ಅವರೆಲ್ಲ ಬರಮಾಡ್ಕೊಳ್ತಾ ಇದ್ದೀನಿ.
ವೇದಿಕೆಯಲ್ಲಿರೋ ಉನ್ನತ ಶಿಕ್ಷಣ ಸಚಿವರು ನನ್ನ ಗುರುಗಳಾದ MC Sudhakar sir ಅವರೇ ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳೇ, ಕಾಗುಣಿತ ಕರೆಕ್ಟಾಗಿದ್ದರೂ ಅಕ್ಷರ ದುಂಡಾಗಲಿ ಅಂತ ಪದೇ ಪದೇ ಬರೆಸಿದಂಥ ಕನ್ನಡದ ಟೀಚರ್ಗೆ, ಇಂಗ್ಲೀಷ್ ಹೊಟ್ಟೆ ಪಾಡಿಗೆ ಮಾತೃಭಾಷೆ ಕನ್ನಡ ಅಂತ ಹೇಳ್ಕೊಟ್ಟಂಥ ಇಂಗ್ಲೀಷ್ ಟೀಚರ್ಗೆ, ಮೇಲೋಗಿದ್ದು ಕೆಳಗೆ ಬರಲೇಬೇಕು, ಇದು ಕೇವಲ ಗುರುತ್ವಾಕರ್ಷಣೆ ಅಲ್ಲ ಬದುಕಿನ ನಿಯಮ ಅಂತ ಹೇಳ್ಕೊಟ್ಟಂಥ ವಿಜ್ಞಾನದ ಟೀಚರ್ಗೆ, ಕಳೆದಾಗ ಕೊರಗು ಬೇಡ, ಆ್ಯಡ್ ಆದಾಗ ಆಟಿಟ್ಯೂಡ್ ಬೇಡ ಅಂತ ಹೇಳ್ಕೊಟ್ಟಂಥ ಮ್ಯಾಥ್ಸ್ ಟೀಚರ್ಗೆ, ಬಸ್ಕಿ ಓಡಿಸಿ ಬದುಕಿನ ಪಾಠ ಹೇಳಿದಂತಹ PT ಟೀಚರ್ಗೆ wish you happy Teachers Day sir. ನನಗೆ ಡೈಲಾಗ್ ಅನ್ಕೋಬೇಡಿ, ಮತ್ತೆ ಪ್ರಿಪೇರ್ ಆಗಿ ಬಂದಿದ್ದೀನಿ ಸರ್, ಪ್ರಿಪೇರ್ ಆಗಿ ಬಂದಿದ್ದೀನಿ. ಅಂದರೆ ನಾನು ಈ ಶಿಕ್ಷಕ ವೃತ್ತಿಯಿಂದ ಬದುಕನ್ನು ಕಟ್ಕೊಂಡವನು, ಅನ್ನವನ್ನು ಪಡೆದವನು, ನನ್ನ ಕುಟುಂಬವನ್ನ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯವಾಗಿದ್ದು ಅಷ್ಟೇ. Teacher is one who can transform an ordinary student to achieve extraordinary thing ಅಂತ. ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಲೈಫಲ್ಲಿ ತುಂಬ ಜನ ಟೀಚರ್ಸ್ ಇರ್ತಾರೆ. 9 ತಿಂಗಳ ನರಳಿಕೆಯ ನಂತರನೂ ನಗು ನಗುತ್ತಾನೆ ಈ ಮಗುನ ಭೂಮಿಗೆ ತರ್ತಕ್ಕಂಥ ಅಮ್ಮ, ನಾವು ಯಾವತ್ತೂ thanks ಹೇಳೋಕ್ಕಾಗದೇ ಇರೋ ಈ ಪ್ರಪಂಚದ ಬೆಸ್ಟ್ ಟೀಚರ್. ಸಾಲ ಮಾಡ್ತಾರೋ, ಬಡ್ಡಿ ಕಾಸು ತರ್ತಾರೋ, ಸೈಟ್ ಮಾರಿ ಮಕ್ಕಳನ್ನ ಓದಿಸ್ತಾರೋ, ಎಷ್ಟೇ ಕಷ್ಟ ಇದ್ರೂ ನೋಡಿ, ಬೆಳೆದಾಗ ಮಕ್ಕಳು ಸೆಟ್ಲಾದಾಗ ಅಪ್ಪಗೊಂದು ಜೊತೆ ಬಟ್ಟೆ, ಅಮ್ಮಗೊಂದು ಜೊತೆ ಬಟ್ಟೆ, ಅಪ್ಪಗೊಂದು ಮೊಬೈಲ್ ಕೊಡಿಸ್ಬಿಟ್ರೆ, ಅಪ್ಪಗೆ ಮೊಬೈಲ್ ಕೊಡಿಸಿದ್ ನಾನು, ಬಟ್ಟೆ ಕೊಡಿಸಿದ್ ನಾನು ಅಂತ ಮಕ್ಕಳು ಪದೇ ಪದೇ ಕ್ಲೈಮ್ ಮಾಡ್ತಾರೆ. ಆದರೆ ತಂದೆ ಯಾವತ್ತು 20-22 ವರ್ಷದ ಜರ್ನಿಯಲ್ಲಿ ಬಟ್ಟೆಗೆ ಹಬ್ಬ ಕೊಡಿಸಿದ್ದು, ಹಬ್ಬಕ್ಕೆ ಬಟ್ಟೆ ಕೊಡಿಸಿದ್ ನಾನು, ಫೋನ್ ಕೊಡಿಸಿದ್ ನಾನು ಅಂತ ಯಾವತ್ತೂ ಪಬ್ಲಿಸಿಟಿ ತಗೊಂಡಿರಲ್ಲ. ಸೊ ಏನೇ ಮಾಡಿದ್ರು ಸಹ ಅದನ್ನ ಪ್ರಪಂಚಕ್ಕೆ ಹೇಳಬಾರ್ದು ಅನ್ನೋ ತನ್ನ ಸೈಲೆನ್ಸಲ್ಲಿ ಹ್ಯುಮ್ಯಾನಿಟಿ ತೋರಿಸಿದಂಥ ಅಪ್ಪ ನಾವ್ಯಾರು ನೋಡದೇ ಇರೋ ಪ್ರಪಂಚದ ಮತ್ತೊಂದು ಬೆಸ್ಟ್ ಟೀಚರ್.
ಸ್ವಂತ ಮಕ್ಕಳನ್ನ ಸಾಕೋದೇ ಕಷ್ಟ, ಅಂಥದ್ರಲ್ಲಿ ಕಂಡವ್ರ ಮಕ್ಕಳನ್ನ ಸಾಕಿ ಬೆಳೆಸಿ MLA ಆಗೋವರೆಗೂ ಬೆಳೆಸ್ತಾರಲ್ಲ, ನನ್ನ ತಾತ ತರಕಾರಿ ವೆಂಕಟಪ್ಪನವರು ನಾನು ಯಾವತ್ತೂ thanks ಹೇಳೋಕ್ಕಾಗದಿರೋ ನನ್ನ ಪಾಲಿನ ಅತಿ ದೊಡ್ಡ ಟೀಚರ್. ಅಮ್ಮನ ಪ್ರೀತಿ ಕಳ್ಕೊಂಡಾಗ ನಮ್ಮನ್ನು ಸಾಕಿ ಬೆಳೆಸಿ 30 ವರ್ಷ ಜೋಪಾನವಾಗಿ ಕಾಪಾಡಿದಂಥ ನನ್ನ ಅಜ್ಜಿ ರತ್ನಮ್ಮ ಅಂತ, ಅವರು ನನ್ನ ಬೆಸ್ಟ್ ಟೀಚರ್. ಪ್ರಾಯಶಃ ಇವತ್ತು ಸ್ವಂತ ಮಕ್ಕಳನ್ನ ಓದಿಸಿ ಬೆಳೆಸೋದೇ ಕಷ್ಟ. ನನ್ನ ತಾತ, ನನ್ನ ಅಜ್ಜಿ ನನ್ನ ಪಾಲಿಗೆ ಇವತ್ತು ಬೆಸ್ಟ್ ಟೀಚರ್ಸ್ ಅಂತಾರೆ. ಕಷ್ಟಪಟ್ಟು ಸ್ವಂತ ಮಕ್ಕಳನ್ನ ಬೆಳೆಸಿದ್ರೆ ಅವರೊಂದು ಕೆಲಸ ಗಿಟ್ಸ್ಕೊಳ್ಳೋದು ಕಷ್ಟ. ತಂದೆ ತಾಯಿ ಇಲ್ದಿರೋ ನನ್ನಂಥ ಮಕ್ಕಳನ್ನ 35 ವರ್ಷ ಸಾಕಿ ಕಂಡವ್ರ ಮಕ್ಕಳು ಜವಾಬ್ದಾರಿಯಿಂದ ಬೆಳೆಸಿದ್ರೆ ಒಂದು ಕ್ಷೇತ್ರಕ್ಕೆ MLA ಆಗ್ಬೋದು ಅನ್ನೋದಕ್ಕೆ ನನ್ನ ಕುಟುಂಬ ಒಂದು ನಿದರ್ಶನ ಸರ್. ನನ್ನ ಕುಟುಂಬಕ್ಕೆ thanks ಹೇಳ್ತಾ ನಾನೆಲ್ಲ ಟೀಚರ್ಸ್ಗೂ ರಿಕ್ವೆಸ್ಟ್ ಮಾಡ್ತೇನೆ, ನಿಮ್ಗೆ ಹೇಳೋಷ್ಟು ದೊಡ್ಡವನು ನಾನು ಖಂಡಿತವಾಗಲ್ಲ. ಆದರೆ ನಾಲೆಜ್ಜು, ಇನ್ಫಾರ್ಮೇಷನ್ನು, ಟ್ಯಾಲೆಂಟ್ ಜೊತೆ ಯಾಕೆ ಪ್ರಪಂಚದಲ್ಲಿ ಕೋಟ್ಯಾಂತರ ಜನ ನಾಲೆಜ್ ಇರೋ ಹುಡುಗರಿದ್ದಾರೆ, ಟ್ಯಾಲೆಂಟ್ ಇರೋರಿದ್ದಾರೆ, ಯಾಕೆ ಅವರೆಲ್ಲ ದೊಡ್ಡ ದೊಡ್ಡ ಎಂಟರ್ಪ್ರಿನರ್ಸ್ ಆಗ್ತಿಲ್ಲ? ಇಂಗ್ಲೀಷಲ್ಲಿ ಒಂದು ಮಾತಿದೆ, "If you do what you study, you will survive. If you do what you not studied, you will become a leader" ಅಂತ. ನೋಡಿ, ಇವತ್ತು ಡೆಂಟಲ್ ಡಾಕ್ಟರ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿರೋದು, ಟೀಚರು MLA ಆಗಿರೋದು. ಈ ಎಕ್ಸಾಂಪಲ್ ಎರಡು live example. If you do what you study, you will survive. If you do what you have not studied, you will become a leader. ಓದೆಂದರೆ ಸಿಡಿಮಿಡಿಗೊಳ್ತಕ್ಕಂಥವ್ರನ್ನ ಅಂತಾರಾಷ್ಟ್ರೀಯ ಪರಿಶೋಧಕರನ್ನಾಗಿ ಮಾಡ್ತೀರಾ, ಲೆಕ್ಕವೆಂದರೆ ಬೆಚ್ಚಿ ಬೀಳ್ತಕ್ಕಂಥವ್ರನ್ನ ಇಂಜಿನಿಯರ್ಗಳಾಗಿ ಮಾಡ್ತೀರಾ, ಪ್ರತಿದಿನ ರೋಗದಿಂದ ನರಳ್ತಕ್ಕಂಥವ್ರನ್ನ ವೈದ್ಯರನ್ನಾಗಿ ಮಾಡ್ತೀರಾ. ಇಷ್ಟೆಲ್ಲ ಸಾಧ್ಯವಾದದ್ದು ಆ ಇಂದ್ರಜಾಲವನ್ನು ಮೀರಿದ ನಿಮ್ಮಂಥ ಶಿಕ್ಷಕರ ಪ್ರೇಮ ಜಾಲದಿಂದಲ್ಲವೇ ಅಂತ. ಸ್ವಲ್ಪ ಈ ಜನ್ರೇಷನ್ಗೆ ಅಂದರೆ ಬದುಕು ಬದಲಾಗ್ತಿದೆ ಸರ್. ನಾವಿನ್ನೂ A for apple, B for bat, C for cat, D for ಡಾಗಲ್ಲೇ ಇದ್ದೀವಿ. ಮಕ್ಕಳಿಗೆ ದಯವಿಟ್ಟು A for asset, B for business, C for currency, D for dareness ಅಂತಾನು ಹೇಳ್ಕೊಟ್ಟು ಬಿಡಿ ಸರ್. ನಂದೊಂದು ರಿಕ್ವೆಸ್ಟ್. ಯಾಕೆಂದ್ರೆ ಈ ಜನ್ರೇಷನ್ಗೆ ಅದು ಅವಶ್ಯಕತೆ ಇದೆ. ABCD ಅಂದರೆ ಆ್ಯಪಲ್ಲು, ಬ್ಯಾಟು, ಕ್ಯಾಟು, ಡಾಗಿ ಅಲ್ಲ sir. A for after, B for birth, C for comes, D for death. After birth comes death. Don't too attached for everything ಅನ್ನೋದು ಈ ಜನ್ರೇಷನ್ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಏನು ಗೊತ್ತಾ ಸರ್, ಸರ್ಕಾರಿ ಶಾಲೆ ಮಕ್ಕಳು ಪ್ರತಿಭಾನ್ವಿತರಿದ್ದಾರೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ನಾನು ನವೋದಯ ಶಾಲೆ ಮಕ್ಕಳಿಗೆ ಪಾಠ ಮಾಡಿದೆ. ಅವರು ಸರ್ಕಾರಿ ಶಾಲೆ ಮಕ್ಕಳೇ, ಅಂದರೆ ಡಿಸಿಪ್ಲಿನಾಗಿ ಒಂದು 5 ವರ್ಷ ಓದಿದ್ರು ಸರ್. ಒಂದು ದೊಡ್ಡಬಳ್ಳಾಪುರ ನವೋದಯ ಶಾಲೆ ಮಕ್ಕಳು 22 ಜನ ಮಕ್ಕಳು ನನ್ನ ಹತ್ರ ಕೋಚಿಂಗ್ ಬಂದರು ಸರ್. 20 ಜನ ಮಕ್ಕಳು MBBS seat ತೊಗೊಂಡೋದ್ರು ಸರ್. ಇದರಲ್ಲಿ 12 ಜನ ಬರೀ 2 ತಿಂಗಳ ಕ್ರ್ಯಾಶ್ ಕೋರ್ಸಲ್ಲಿ ಸೀಟ್ ತೊಗೊಂಡ್ರು. ಇದರಲ್ಲಿ ನಮ್ಮ ಹೆಗ್ಗಳಿಕೆ ಇಲ್ಲ.
ಅಂದ್ರೆ ಅವರು ಸರ್ಕಾರಿ ಶಾಲೆ ಮಕ್ಕಳೇ. ಅದಾಗ್ತಿದೆ ಅಂದ್ರೆ ನಮ್ಮ ಶಾಲೆ ಮಕ್ಕಳ ಕೈಯಲ್ಲೂ ಆಗುತ್ತೆ. ಆ ಒಂದು ಡಿಸಿಪ್ಲಿನು, ಆ ಡೆಡಿಕೇಶನ್ ಮಕ್ಕಳಲ್ಲಿ, ಪೇರೆಂಟ್ಸ್ ಅಲ್ಲಿ ಬಂದ್ರೆ ಒಳ್ಳೆ ಪ್ರತಿಭೆಗಳಿದ್ದಾರೆ ಸರ್, ಪ್ರತಿಭೆಗಳಿದ್ದಾರೆ ನಿಜವಾಗ್ಲೂ. ಅವ್ರಿಗೆ ಐಡೆಂಟಿಫೈ ಆಗಬೇಕು. ನೋಡಿ, ಈಗ ನನ್ನಲ್ಲೊಬ್ಬ ರಾಜಕಾರಣಿ ಇದ್ದಾನೆ ಅಂತ ಲಾಸ್ಟ್ ಇಯರ್ ಮಾರ್ಚ್ 20ನೇ ತಾರೀಕು MC Sudhakar ಅನ್ನೋ ಟೀಚರ್ ಐಡೆಂಟಿಫೈ ಮಾಡಿದ್ದಕ್ಕೆ ನಾನು ರಾಜಕಾರಣಿ ಆದೆ. ಅವ್ರು ಐಡೆಂಟಿಫೈ ಮಾಡಿದ್ದು ನನಗೂ ಗೊತ್ತಿರಲಿಲ್ಲ, ನಮಗೆಲ್ಲ ಇಂಥ ಕನಸುಗಳಿರಲಿಲ್ಲ. ಸೊ ಮಕ್ಕಳಲ್ಲಿರೋ ಪ್ರತಿಭೆನ ಟೀಚರ್ ಜವಾಬ್ದಾರಿ. ಎಲ್ರಿಗೂ ಒಳ್ಳೇದಾಗಬೇಕು ಸರ್. ನಾನು ಗಮನಿಸಿದ್ದೇನು ಅಂದರೆ ಸರ್, ನಾನು ಮೆಡಿಕಲ್ ಎಂಟ್ರೆನ್ಸ್ಗೆ ಪಾಠ ಮಾಡುವಾಗ ಸರ್, 10ನೇ ಕ್ಲಾಸಲ್ಲಿ 95% ತೊಗೊಂಡು ಬರೋ ಮಗು ಸರ್, PUCಗೆ ಬಂದಾಗ F is equal to MC square ಅಂದರೆ ಏನು ಸರ್ ಅಂತ ಕೇಳೋ ಪರಿಸ್ಥಿತಿಯಲ್ಲಿದೆ. ಅಂದರೆ ಮಗ್ಗಪ್ ಕಲ್ಚರಲ್ಲಿ ಸ್ಕೋರ್ ಆಗ್ತಿದೆ. ಬಟ್ ನನ್ಗೆ ಅನ್ಸಿದ್ದೇನು ಅಂದರೆ ಸರ್, ಅಟ್ಲೀಸ್ಟ್ 6ನೇ ಕ್ಲಾಸಲ್ಲಿರೋ ಮಗುಗೆ ಒಂದು ಎರಡು ಫಾರ್ಮುಲಾ ಫಿಸಿಕ್ಸಲ್ಲಿ, ಒಂದು ಎರಡು ಕೆಮಿಸ್ಟ್ರಿಯಲ್ಲಿ ಈಕ್ವೇಷನ್ಸು ನೀಟಾಗಿ ರಿಯಲ್ ಲೈಫ್ ಎಕ್ಸಾಂಪಲ್ಸ್ಗೆ ಇದು ಹಿಂಗಿರುತ್ತೆ ಹೀಗೆ ಅವ್ರಿಗೆ ಅರ್ಥ ಮಾಡಿಸಿ ಪದೇ ಪದೇ. ಸರ್, ಇವತ್ತು ಯಾಕೆ ಸ್ಟೂಡೆಂಟ್ಸು ಭಾಳ ಸ್ಟ್ರಗಲ್ ಮಾಡ್ತಿದ್ದಾರೆ PUCಗೆ ಬಂದಾಗ? ಇವತ್ತು ಎಷ್ಟೋ ಜನ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಬರ್ತಾರೆ. ಪಾಪ ಈಗಿರೋ ಕಟ್ ಆಫ್ ನೋಡಿ, 600 ಮಾರ್ಕ್ಸ್ಗೂ ಮೆಡಿಕಲ್ ಸೀಟ್ ಆಗ್ತಿಲ್ಲ. 3-3 ವರ್ಷ IAS ರೇಂಜ್ಗೆ ಆಗ್ತಿದೆ MBBS entrance. ನಾನು ನೀಟ್ ಅಕಾಡೆಮಿ ಕಟ್ಟಿದಾಗ 450ಗೆ ಸೀಟ್ ಆಗಿತ್ತು. ಈ ಸಲ 595 ಬಂದಿರೋ ಮಗು ಅಡ್ಮಿಷನ್ ವಾಪಸ್ ಬಂದಿದೆ. ನೀವು ನಂಬಲ್ಲ, ಸೆಕೆಂಡ್ ಇಯರ್ ಆದಮೇಲೆ 3-3 ವರ್ಷ ಲಾಂಗ್ ಟರ್ಮ್ ಓದ್ತಾ ಇದ್ದಾರೆ ಸೀಟ್ಗೆ. ಖಾಸಗಿ CBSE ಹುಡುಗರು ಹುಡುಗಿರೆ. ನಾಳೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಇಂಥ ಟಫೆಸ್ಟ್ ಎಕ್ಸಾಮಿನೇಷನ್ ಅಲ್ಲಿ ಮೆಡಿಕಲ್ ಎಂಟ್ರೆನ್ಸ್ ಕ್ರ್ಯಾಕ್ ಮಾಡೋದು ಅಷ್ಟು ಸುಲಭನಾ ಸರ್? 720ಗೆ 600 ದಾಟೋದು it's very tough job sir. ದಿನಕ್ಕೆ 8-10 ತಾಸು ಓದ್ತಾರೆ. ಅಕಸ್ಮಾತ್ ಅವರು ಲಾಂಗ್ ಟರ್ಮ್ಗೆ PUCಗೆ ಬಂದಾಗ ಬರೀ ಫೌಂಡೇಶನ್ ಓದ್ಕೊಂಡು, ಬರೀ ಈಕ್ವೇಶನ್ಗಳು ಓದ್ಕೊಂಡಿದ್ರೆ ಯಾವುದೋ ಒಂದು BSc ಹೊರಟೋಗ್ಬಿಡ್ತಾರೆ. ಬಡವ್ರ ಮಕ್ಕಳಿಗೂ ಡಾಕ್ಟರ್ ಆಗಬೇಕು, IITಗೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ. ಯಾಕೆ ರಾಜಸ್ಥಾನಲ್ಲಿ, ಆಂಧ್ರ ಪ್ರದೇಶದಲ್ಲಿ IITಗೆ ಜಾಸ್ತಿ ಜನ ಹೋಗ್ತಾರೆ? 6ನೇ ಕ್ಲಾಸಿಂದ ಅವ್ರಿಗೆ PUCಯಲ್ಲಿ ಬರ್ತಕ್ಕಂಥ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ ಒಂದೊಂದೇ ಹೇಳ್ಕೊಡ್ತಾರೆ ಸರ್. PUC ಬಂದಾಗ ಸೈನ್ ಥೀಟಾ ಅಂದರೆ ಏನು ಅಂತ ಮಕ್ಕಳಿಗೆ ಐಡಿಯಾ ಇರಲ್ಲ. ನಾನು ಎಲ್ರಿಗೂ, ನಾನು ಮಿನಿಸ್ಟರ್ ಸರ್ಗೂ ರಿಕ್ವೆಸ್ಟ್ ಮಾಡ್ತೀನಿ ಸರ್. ನಾನು ಕನ್ನಡ ಮೀಡಿಯಮಲ್ಲಿ ಓದ್ತವನು ಸರ್. ನಾನು ಪೆರೇಸಂದ್ರ ಸರ್ಕಾರಿ ಶಾಲೆಯಲ್ಲಿ ಸೆಕೆಂಡ್ ಹೈಯೆಸ್ಟ್ ಟಾಪರ್ ಸರ್. ನಾನು ಫಸ್ಟ್ PUCಗೆ ಸೇರಿದಾಗ ದೇವರಾಣಿ ಸೈನ್ ಥೀಟಾ ಅಂದರೆ ಗೊತ್ತಿಲ್ಲ, ಇಂಗ್ಲೀಷ್ ಪದಗಳು ಒಂದೂ ಗೊತ್ತಿಲ್ಲ ಸರ್. ಅಂದರೆ ಯಾವ ಎಕ್ಸಾಮ್ ಬರೆದ್ರು ಕನ್ನಡ ಇಂಗ್ಲೀಷಲ್ಲಿ ಸ್ಕೋರ್ ಆಗೋದು ಬರ್ತಿರ್ಲಿಲ್ಲ. ಸೊ ನನ್ನ ರಿಕ್ವೆಸ್ಟ್ ಏನು ಅಂದರೆ ಸರ್, 8th, 9th, 10thಗೆ ಕನ್ನಡ ಮೀಡಿಯಂ ಸ್ಕೂಲ್ ಹುಡುಗರು ಅಟ್ಲೀಸ್ಟ್ ಆ ಸೈನ್ಸು ಮ್ಯಾಥಮೆಟಿಕ್ಸ್ನ ದಯವಿಟ್ಟು ಇಂಗ್ಲೀಷಲ್ಲಿ ಕಲಿಸೋ ಪ್ರಯತ್ನ ಪಡಿ ಸರ್. ಯಾಕೆಂದರೆ ದಯವಿಟ್ಟು ಏನಾಗ್ತಿದೆ, ವಿಜ್ಞಾನನ ಕನ್ನಡದಲ್ಲಿ ಓದ್ಕೊಂಡು ಬರ್ತಾರೆ, PUCಯಲ್ಲಿ ಟರ್ಮಿನಾಲಜಿ ಚೇಂಜ್ ಆಗ್ಬಿಡುತ್ತೆ. ಪಾಪ ಇಲ್ಲಿ ಕೋಶ ಅಂತ ಓದಿರ್ತಾರೆ, ಅಲ್ಲಿ ಸೆಲ್ ಅಂದರೆ ಗೊತ್ತಾಗಲ್ಲ.
ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ ಅಟ್ಲೀಸ್ಟ್, ಯಾಕೆಂದ್ರೆ ಸರ್ ನಾವೆಲ್ಲ ಸ್ಟೇಬಲ್ ಫ್ಯಾಮಿಲಿಗಳವರು, ಎಲ್ಲರೂ ಪ್ರೈವೇಟ್ ಸ್ಕೂಲ್ಗೆ ಹಾಕ್ತೀವಿ. ಪಾಪ ಬಡವರು ಕೂಲಿ ಮಾಡೋರು ಮಕ್ಕಳು, ಅವ್ರ ಪಾಪ ಸೈನ್ಸ್ನ ಮ್ಯಾಥಮೆಟಿಕ್ಸ್ನ ಕನ್ನಡದಲ್ಲಿ ಓದ್ಕೊಂಡು PUCಗೆ ಬಂದ ತಕ್ಷಣ ಆ ಶಿಫ್ಟ್ ಅವ್ರಿಗೆ ಜಸ್ಟ್ ಪಾಸ್ ಆಗ್ಬಿಡ್ತಾರೆ, ಜಸ್ಟ್ ಪಾಸ್ ಆಗ್ತಾರೆ. ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ದಯವಿಟ್ಟು ಕೆಲವು ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಅಂತ ಟರ್ಮ್ಸ್ನ ಒಂದು ಐದೈದು ಈಕ್ವೇಷನ್ಸ್ನ ನೀವು ನಿಜವಾಗ್ಲೂ ಸರ್ಕಾರಿ ಶಾಲೆ ಮಕ್ಕಳಿಗೆ ಮಾಡೋ ದೊಡ್ಡ ಗಿಫ್ಟು ಅಸೆಟ್ ಅಂದರೆ ಅಟ್ಲೀಸ್ಟ್ ಸರ್ ಅವ್ರು 10th ದಾಟೋ ಅಷ್ಟೊತ್ತಿಗೆ ಒಂದು 100 ಫಿಸಿಕ್ಸ್ ಫಾರ್ಮುಲಾಸು ನೀಟಾಗಿ ತಲೆಯಲ್ಲಿ ಆಚೆ ಕಳಿಸಿ ಸರ್. ನಿಜವಾಗ್ಲೂ ನಿಮ್ಗೆ ಅವ್ರು ಚಿರಋಣಿ ಆಗಿರ್ತಾರೆ, ನಿಮ್ಮ ಮಕ್ಕಳಿಗೆ ನಿಜವಾಗ್ಲೂ ಒಳ್ಳೇದಾಗುತ್ತೆ ಸರ್. ಯಾಕೆ ಅಂತ ನಾನು ಹೇಳ್ತೀನಿ, ನಾನು ಟೀಚರ್ ಆಗಿ ಪಾಪ ಸರ್ 623 ಬಂದಿರೋ ಮಗು ಎಲ್ಲ ಕನ್ನಡದಲ್ಲಿ ಬರ್ಕೊಂಡು ಬಂದು ಮೆಡಿಕಲ್ ಸೀಟ್ ಆಗಿಲ್ಲ sir. Sir state second rank ಮಗುಗೆ ಮೊನ್ನೆ ಮೆಡಿಕಲ್ ಸೀಟ್ ಆಗಿಲ್ಲ ಸರ್. ಅಂದ್ರೆ ಸ್ಟೇಟ್ ಟಾಪ್ ಮಾಡಿರೋ ಮಗು ಒಂದು ಸೀಟ್ ಹೊಡಿಯಕ್ ಆಗ್ತಿಲ್ವಾ? ಪ್ರಾಬ್ಲಮ್ ಇದೆ. ಇದೊಂದು ದಯವಿಟ್ಟು ನಾನು ಮಾನ್ಯ ಸಚಿವರನ್ನ ರಿಕ್ವೆಸ್ಟ್ ಮಾಡ್ತೇನೆ. ನಾನು ಫೇಸ್ ಮಾಡಿದ್ದು, ಈಗ ನಾವು ಡಾಕ್ಟರ್ ಆಗ್ಬೇಕು ಅಂತ ಊರಲ್ಲೆಲ್ಲ ಹೇಳ್ಕೊಂಡ್ ಬಂದ್ವಿ, ಓದಿದ್ರೆ ತಲೆಗೆ ಹೋಗ್ಬೇಕಲ್ವಾ ಸರ್? ಹೋಗ್ಬೇಕಲ್ಲ ತಲೆಗೆ. ನಾನೊಬ್ಬ ಆವ್ರೇಜ್ ಹುಡುಗ, ಲೈಫಲ್ಲಿ ಎಲ್ಲದಕ್ಕೂ ಒಂದಿರುತ್ತೆ ಸರ್. 95% ಬಂದರೆ ಡಾಕ್ಟರ್ಸ್ ಇಂಜಿನಿಯರ್ಸ್ ಆಗ್ತೀವಿ, 85-90% ಬಂದರೆ ಟೀಚರ್ಸ್ ಆಗಿ ಡಾಕ್ಟರ್ಸ್ ಇಂಜಿನಿಯರ್ಸ್ ಮಾಡ್ತೀವಿ, 60% ಬಂದರೆ ಪೊಲಿಟಿಷಿಯನ್ಸ್ ಆಗಿ ಇವ್ರನ್ನೆಲ್ಲರನ್ನೂ ಕಂಟ್ರೋಲ್ ಮಾಡ್ತೀವಿ, ಜಸ್ಟ್ ಪಾಸ್ ಆದರೆ ಸ್ವಾಮೀಜಿಗಳಾಗಿ ಎಲ್ಲರನ್ನೂ ಕಾಲತ್ರ ಕೇಳ್ಕೊಂತೀವಿ. ಸೊ ಇಲ್ಲಿ ಪ್ರತಿ ಪರ್ಸೆಂಟೇಜ್ಗೂ ಒಂದೊಂದು ಅವಕಾಶ ಇದೆ. ಸೊ ದಯವಿಟ್ಟು ಸ್ವಾಮೀಜಿಗಳು ತಪ್ಪಾಗಿ ತಿಳಿಬೇಡಿ ಮತ್ತೆ, ಅಲ್ವಾ? ಅಂದ್ರೆ ನಾನು ಅಂದಿದ್ದು ಒಂದೊಂದು ಪರ್ಸೆಂಟೇಜ್ಗೂ ಒಂದಿರುತ್ತೆ. ನಾನು ಆವ್ರೇಜ್ ಸ್ಟೂಡೆಂಟು, ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡೋದು. ಮತ್ತೆ ಇನ್ನೊಂದು 2 ನಿಮಿಷ ತಗೊಂಡು ಮುಗಿಸ್ಬಿಡ್ತೀನಿ. ಈ ಜನರೇಷನ್ ಸ್ಟೂಡೆಂಟ್ಸ್ ಅಲ್ಲಿ ತುಂಬಾ ಅಭದ್ರತೆ ಸಿಕ್ಕಾಪಟ್ಟೆ. ಒಬ್ಬ ಹುಡುಗ ಬಸ್ ಹತ್ಬಿಟ್ಟು 2 ಟಿಕೆಟ್ ತಗೊಂಡಂತೆ. ಕಂಡಕ್ಟರ್ ಕೇಳೋದ್ರಂತೆ, ಏಯ್ ಯಾಕೆ 2 ಟಿಕೆಟ್ ಅಂತ. ಸಾರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದು ಟಿಕೆಟ್ ಇರಲಿ ಅಂತ. ಅಪ್ಪ 2 ಟಿಕೆಟ್ ಕಳೆದೋದ್ರೆ ಏನ್ ಮಾಡ್ತೀಯ ಅಂದ್ರೆ, ಹ್ಞೂ ಬಸ್ ಪಾಸ್ ಇದೆ ಗೊತ್ತಾ ಅಂದಂತೆ. ಅಂದ್ರೆ ತುಂಬಾ ಇನ್ಸೆಕ್ಯೂರ್. MBBS ಇಲ್ಲಾಂದ್ರೆ BE, ಇಲ್ಲಾಂದ್ರೆ BSc, ಇಲ್ಲಾಂದ್ರೆ ಅದು. ಇನ್ನ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರಲ್ಲ, ಅಡ್ಮಿಷನ್ ಆಗಿರಲ್ಲ, ಆಲ್ಟರ್ನೇಟಿವ್ಸ್ ಥಿಂಕ್ ಮಾಡಿದ್ರೆ ಅಲ್ವಾ? ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಹೇಳಿದ್ದು ಇದನ್ನೇ ಸರ್, ಕಾಣದ ಕಡಲಿಗೆ ಹಂಬಲಿಸಿದ ಮನ. ಇರೋದ್ ಬಿಟ್ಟು ಅಷ್ಟೇ ಹೋಗ್ತಾನೆ ಇರ್ತೀವಿ ಅಲ್ವಾ? ಸರ್ ನನಗೆ ಗೊತ್ತಿರೋ ಪ್ರಕಾರ ಬಸವಣ್ಣನವರು ವಚನಗಳು ಬರೆದಿದ್ದು, ಬಡತನದಲ್ಲಿ ಬೆಂದಂತ ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಜ್ಞಾನಪೀಠ ಪ್ರಶಸ್ತಿವರೆಗೂ ಹೋಗಿದ್ದು ಆ ದೈವ ಸಂಕಲ್ಪ, ಅವರ ಧೈರ್ಯ ಸಂಕಲ್ಪದಿಂದಾನೆ ಅಲ್ವಾ ಸರ್? ಆ ಧೈರ್ಯ ಸಂಕಲ್ಪ ಬಹಳಷ್ಟು ಜನಕ್ಕೆ ಕೊರತೆ ಇದೆ. ಸ್ಟೇಟ್ ರ್ಯಾಂಕ್ ಬರ್ತಾರೆ, ಯೂನಿವರ್ಸಿಟಿ ಟಾಪರ್ಸ್ ಆಗ್ತಾರೆ.
ಎಷ್ಟು ಜನ ಎಂಟರ್ಪ್ರಿನರ್ಸ್ ಆಗ್ತಾ ಇದ್ದಾರೆ? ಯಾಕೆ ಎಂಟರ್ಪ್ರಿನರ್ಸ್ ಆಗಕ್ಕೆ ಸ್ಟ್ರಗಲ್ ಆಗ್ತಿದ್ದಾರೆ? ಮೊನ್ನೆ ಒಂದು ಇಂಟರ್ವ್ಯೂ ನೋಡ್ತಿದ್ದೆ, ಶಿವಮೊಗ್ಗದ ಹುಡುಗ ನಿಖಿಲ್ ಕಾಮತ್ ಅಂತ ಸ್ಟಾಕ್ ಮಾರ್ಕೆಟ್ಗೆ ಬಂದು ಇವತ್ತು ಜೆರೋದಾ ಅಂತ ಒಂದು ದೊಡ್ಡ ಕಂಪನಿ ಕಟ್ಟಿದ್ದಾರೆ, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ. ಇವತ್ತು multi million company. What made them? What made them? Colour blindness ಇರೋ ಹುಡುಗ ಮಾರ್ಕ್ ಜುಕರ್ಬರ್ಗ್ ಫೇಸ್ಬುಕ್ ಕಟ್ತಾನೆ. ಏನು ಕ್ವಾಲಿಫಿಕೇಶನ್ ಒಂದೇ ಮ್ಯಾಟ್ರ್ ಆಯ್ತಾ? ಯಾವ ಫೋರ್ಸ್ ಕೆಲಸ ಮಾಡ್ತಿದೆ? ಆ ಧೈರ್ಯ ಯಾರು ಕೊಡ್ಬೇಕಾಗಿರೋದು? ತಂದೆ ತಾಯಿ ಕೊಡಬೇಕು. ಕೆಲವ್ರಿಗೆ ಬದುಕು ಧೈರ್ಯ ಕಲಿಸುತ್ತೆ, ಒಂಟಿತನ ಧೈರ್ಯ ಕಲಿಸುತ್ತೆ, ಅನಾಥ ಪ್ರಜ್ಞೆ ಧೈರ್ಯ ಕಲಿಸುತ್ತೆ, ಹಸಿವು ಧೈರ್ಯ ಕಲಿಸುತ್ತೆ. ಹಂಗಾದ್ರೆ ಸ್ಟೇಬಲ್ ಫ್ಯಾಮಿಲಿ ಮಕ್ಳು ಹೆಂಗ್ ಕಲಿಯೋದು ಧೈರ್ಯನ? ಈಗ ಮಕ್ಕಳನ್ನ ಜೋಪಾನವಾಗಿ ಬೆಳೆಸ್ಬಿಡ್ತೀವಿ, ಅವ್ನು ಬೈಕ್ ಎತ್ಕೊಂಡೋಗಿ 160ಯಲ್ಲಿ ಹೋಗಿ ಎಲ್ಲೋ ಗುದ್ಕೊಂತಾನೆ, ಓದಲ್ಲ. ಯಾರು ಜವಾಬ್ದಾರ ಅಂತ ಮಕ್ಕಳಿಗೆ ಸ್ಟೇಬಲ್? ಹಂಗಾದ್ರೆ ನೋಡಿ, ಈ ಕನ್ನಡ ಈ ಇತ್ತೀಚಿನ ಫಿಲ್ಮ್ಸ್ ನೋಡಿ, ಹೀರೋಗಳೆಲ್ಲ ಅಷ್ಟೇ ಬಡತನದಿಂದನೇ ಬರ್ಬೇಕಾ? ಹುಡುಗ ತುಂಬಾ ಬಡತನ ಇರ್ತಾನೆ, ಅವನು ಸಾಧಿಸ್ಬಿಡ್ತಾನೆ. ಇಲ್ಲ ಹುಡುಗ ಅಪ್ಪ ಅಮ್ಮ ಇರಲ್ಲ, ಅವನು ಸಾಧಿಸ್ಬಿಡ್ತಾನೆ. ಇಂಥ ಸ್ಟೋರೀಸ್ ಪಿಕ್ಚರ್ ಇಷ್ಟ ಆಗ್ತಿದೆ. ಒಂದು ಸ್ಟೇಬಲ್ ಆಗಿರೋ ಫ್ಯಾಮಿಲಿ ಹುಡುಗ ಏನು ಸಾಧಿಸಬಾರ್ದ? ಯಾಕೆ ಸಿನಿಮಾಗಳಲ್ಲಿ ಹಿಂಗೆ ತೋರಿಸ್ತಾ ಇಲ್ಲ? ಮೋಸ್ಟ್ಲಿ ಸಿನಿಮಾ ಡೈರೆಕ್ಟರ್ ಅರ್ಥ ಆಗಿದೆ, ಸ್ಟೇಬಲ್ ಫ್ಯಾಮಿಲಿ ಹುಡುಗರು ಹುಡುಗಿರು ಏನು ಸಾಧಿಸಕ್ ಆಗಲ್ವೇನೋ ಅಂತ. ಎಸ್, ಹೇಳಿ, ನೀವು ಯೋಚನೆ ಮಾಡಿ, ನಿಮ್ಮ ಮಕ್ಕಳನ್ನ ಇಷ್ಟು ಸ್ಟೇಬಲ್ ಆಗಿ ಸಾಕಿದ್ದೀರಾ, ಅಟ್ಲೀಸ್ಟ್ ನೀವು ಒಂದು ಒಳ್ಳೆ ಜಾಬ್ ಹೋದ್ರೆ ಸಾಕು ಅಂತ ಒದ್ದಾಡ್ತಿದ್ದೀರಾ, ಒದ್ದಾಡ್ತಿದ್ದೀರಾ. ನನಗೆ 15ನೇ ವರ್ಷದಲ್ಲೇ ನಮ್ಮ ತಂದೆ ತಾಯಿ ಬಿಟ್ಟೋದ್ರು. ಆ ನೋವು ನನಗಿದೆ, ಒಂಟಿತನ ನನಗಿದೆ, ಅನಾಥ ಪ್ರಜ್ಞೆ ನನಗಿದೆ. ನನ್ನ ಕೆಲವು ಸ್ನೇಹಿತರು ಹೇಳಿದ್ರು, MC Sudhakar sir, ನನ್ನ ಲೈಫಲ್ಲಿ ನನ್ನ ಸ್ನೇಹಿತರು ಕೆಲವರು ಹೇಳೋರು, ನಮ್ಮಪ್ಪ ಅಮ್ಮ ತೀರ್ಕೊಂಡ್ಮೇಲೆ, ಏ ಮದುವೆ ಯಾವ್ದಾದ್ರು ದೇವಸ್ಥಾನದಲ್ಲಿ ಹಾಕ್ಬಿಡು, ನಾನೊಂದು 200 ಜನಕ್ಕೆ ನಾನು ಊಟ ಹಾಕಿಸ್ತೀನಿ, ಒಳ್ಳೆ ಮದುವೆ ಆಗ್ಬಿಡು, ಆರಾಮಾಗಿ ಒಂದು ಸೈಟ್ ಅಪ್ಲೈ ಮಾಡ್ಬಿಡು ಅಂತ ಹೇಳಿದ್ರು. ನನ್ನ ಮದುವೆ ತಾಜ್ ವೆಸ್ಟ್ ಎಂಡಲ್ಲಿ ಮಾಡ್ಕೊಂಡೆ ಸರ್ ನಾನು. ಯಾರು ಹೇಳಿದ್ರು ಮದುವೆಗೆ ಒಂದು 100-200 ಜನ ಬರ್ತಾರೆ ಅಂತ. ನನ್ನ ಮದುವೆ ಕರ್ನಾಟಕದ ಎಲ್ಲ ಸೆಲೆಬ್ರಿಟೀಸು ಬಂದಿದ್ರು. ಮತ್ತೆ ಯಾಕೆ ನಮ್ಮಂತ ಹುಡುಗರ ಲೈಫಲ್ಲಿ ಯಾಕೆ ಸಕ್ಸಸ್ ಬರ್ತಿದೆ, ಯಾಕೆ ಎಲ್ಲರ ಲೈಫಲ್ಲೂ ಬರ್ತಿಲ್ಲ? ಸಿಂಪಲ್ ಆಗಿ ಏನಾದ್ರು ಮಾತಾಡಿದ್ರೆ ಹಣೆ ಬರಹ, ದೇವ್ರ ಹಣೆಯಲ್ಲಿ ಬರೆದ್ಬಿಟ್ಟಿದ್ದಾನೆ ಅಂದ್ಬಿಡೋದಲ್ಲ. ಹಂಗಂದ್ರೆ ಬಿಡಿ, ನಾನೊಂದು ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿದೆ, 500 ಜನ ಸ್ಟಾಫ್ ಇದ್ದಾರೆ. ಎಲ್ಲರೂ ನನ್ನ ಸ್ನೇಹಿತರೆಲ್ಲ PU ಕಾಲೇಜುಗಳು ಮಾಡಿದ್ರು. ನಾಲ್ಕು ನಾಲ್ಕು ಜನ ಸೇರಿ ಒಂದು ಕಾಲೇಜು, ನಾಲ್ಕು ನಾಲ್ಕು ಜನ ಸೇರಿ ಒಂದು ಕಾಲೇಜು. ನಾನು ಮಾಡ್ಲಿಲ್ಲ. ನಾನು ಹೋಗಿ ಹೇಳಿದ್ರು, ಕರ್ನಾಟಕದವ್ರು ಲಾಂಗ್ ಟರ್ಮ್ ಕೋಚಿಂಗ್ ಅಲ್ಲಿ ಸಕ್ಸಸ್ಸೇ ಆಗಲ್ಲ ಅಂದ್ರು. ಅದು ರಾಜಸ್ಥಾನ, ಆಂಧ್ರ ಪ್ರದೇಶ ಅವ್ರ ಕೈಯಲ್ಲಿ ಅಂದ್ರು. ನಾನು ಹೋಗಿ ಅಂತ ಫೀಲ್ಡ್ ಕೈ ಹಾಕಿದೆ. ಅವತ್ತು ಮಾರ್ಕೆಟ್ ಅಲ್ಲಿ ಹೈಯೆಸ್ಟ್ ಫೀಸ್ 1.5 ಲಕ್ಷ, ನಾನು 2.25 ಲಕ್ಷ ಇಟ್ಟೆ. ಯಾಕೆಂದ್ರೆ ನಾನು GST ಕಟ್ಬೇಕು 18%. ಇಟ್ಟು ಎಲ್ಲರೂ ಹೇಳಿದ್ರು 5 ಅಡ್ಮಿಷನ್ ಬರಲ್ಲ ಅಂತ. 100 ಅಡ್ಮಿಷನ್ ತಂದೆ. ಯಾರು ಆಗಲ್ಲ ಅನ್ನೋ ಫೀಲ್ಡ್ಗೆ ಹೋಗಿ ಕೈ ಹಾಕಿದೆ, ಆಯ್ತು. ಇವತ್ತು ನಂದು ಒಂದು ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದಾಗಿ ನಿಂತಿದೆ.
ಮತ್ತೆ ಇಂಥ ಡಿಸಿಷನ್ ತಗೊಳಕ್ಕೆ ಅಕಸ್ಮಾತ್ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಸೇರಿ ಬೇಡ ಬೇಡ ಅದಾಗಲ್ಲ ಆಗಲ್ಲ ಅಂತ 100 ಸಲ ತಲೆ ಕೆಡಿಸಿದ್ರೆ ಎಲ್ಲಾಗೋದು? ಸೊ ದಯವಿಟ್ಟು ನಿಮ್ಮ ಮಕ್ಕಳನ್ನ ಫ್ರೀಯಾಗಿ ಡಿಸಿಷನ್ ತಗೊಳಕ್ ಬಿಟ್ಟು ಬಿಡಿ. ಸೋತ್ರೂ ಪರವಾಗಿಲ್ಲ, ಗ್ರೇಟ್ ಆಗಿ ಸೋತ್ ಮನೆಗೆ ಬರಲಿ. ಅಮ್ಮಗ್ ಗೊತ್ತಿರೋ ಕಾಮನ್ ಆನ್ಸರ್, ಮಗ ಮನೆ ಗೆದ್ದು ಸೋತ್ರು ಅಮ್ಮಗ್ ಗೊತ್ತಿರೋ ಒಂದೇ ಒಂದು ಆನ್ಸರ್, ಫಸ್ಟ್ ಊಟ ಮಾಡೋಗು, ಫಸ್ಟ್ ಊಟ ಮಾಡೋಗು. ಈ ಆನ್ಸರ್ ನಿಮ್ಮ ಹತ್ರ ರೆಡಿ ಇದೆ, ಬಿಟ್ಬಿಡಿ ಡಿಸಿಷನ್ಸ್ ತಗೊಳಕ್ಕೆ, ಪರವಾಗಿಲ್ಲ. ಒಂದು ಕಂಪನಿ ಸ್ಟಾರ್ಟ್ ಮಾಡಿ ಲಾಸ್ ಮಾಡ್ಕೊಂಡ್ರೆ ಮಾಡ್ಲಿ, ಧೈರ್ಯ ಬಿಟ್ಬಿಡಿ. ಗೆದ್ರೆ ಏನ್ ಮಾಡ್ತೀರಾ? ಗೆದ್ರೆ ನೀವು ದಯವಿಟ್ಟು ಮಕ್ಕಳಿಗೆ ಅಟ್ಲೀಸ್ಟ್ ಏನ್ ಗೊತ್ತಾ ಸರ್, ಏನ್ ಮಾಡೋಕ್ಕೂ ಭಯ ಬಿಡಲ್ಲ ಅವ್ರನ್ನ. MBBS ಮಾಡಿದ ತಕ್ಷಣ ಎಲ್ಲ ಪ್ರಾಕ್ಟೀಸ್ ಹೊರಟೋಗು, ಸ್ವಂತ ಕ್ಲಿನಿಕ್ ಇಡಕ್ಕೆ ಹೇಳಿ, ಒಂದು 5 ವರ್ಷ ಇಡಕ್ಕೆ ಹೇಳಿ, 10 ಬೆಡ್ಡೆಡ್ ಹಾಸ್ಪಿಟಲ್ ಮಾಡಕ್ಕೆ ಹೇಳಿ. ಗೆಲ್ಬೋದೇನೋ, ಯಾರಿಗ್ ಗೊತ್ತು? ದೇವಿ ಶೆಟ್ಟಿ ಅವ್ರಿಗೆ, ಭುಜಂಗ್ ಶೆಟ್ಟಿ ಅವ್ರಿಗೆ, ದೊಡ್ಡ ದೊಡ್ಡ ಡಾಕ್ಟರ್ಸ್ಗೆ ಯಾವ ಹಿನ್ನೆಲೆ ಇತ್ತು? ಇವತ್ತು ಅವ್ರು ವರ್ಲ್ಡ್ ಫೇಮಸ್ ಡಾಕ್ಟರ್ಸ್ ಆಗಿಲ್ವಾ ಸರ್? ದಯವಿಟ್ಟು ಅಟ್ಲೀಸ್ಟ್ ಈ ಟ್ರಾನ್ಸ್ಫಾರ್ಮೇಶನ್ ನೀವು ನನ್ನ ಕೊಲೀಗ್ಸ್ ನಿಮ್ಮ ಮನೆಗಳಿಂದ ಸ್ಟಾರ್ಟ್ ಆಗಲಿ. ನಿಮ್ಮ ಮಕ್ಕಳಿಗೆ ಒಂದು ಧೈರ್ಯವಾದ ತೀರ್ಮಾನ ತಗೊಳಕ್ ಬಿಡಿ. ಸರ್ ಹಂಗಾದ್ರೆ ಎಂತ ತೀರ್ಮಾನ ತಗೊಳ್ಳಿ? There is no. ಒಂದ್ಸಲ ಟಾಟಾ ಅವ್ರನ್ನ ಕೇಳ್ತಾರೆ, ರೇಂಜ್ ರೋವರ್ ಲ್ಯಾಂಡ್ ರೋವರ್ ತಗೊಳಕ್ ಹೋದ್ರೆ ಎಂಟೈರ್ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಇಂದ ಹಿಡಿದು ಎಲ್ಲರೂ ಬೈತಾರೆ, ಟಾಟಾ ಸಂಸ್ಥೆ ಬಿದ್ದೋಯ್ತು, ಮುಳುಗೋಯ್ತು, ರೇಂಜ್ ರೋವರ್ ಲ್ಯಾಂಡ್ ರೋವರ್ ಅಂತ ತಗೊಂಡು ಫ್ಲಾಪ್ ಆಗ್ತಾರೆ ಅಂದ್ರು. ಅದನ್ನೆಲ್ಲ ತಗೊಂಡ ಮೇಲೆ ಇವತ್ತು ಟಾಟಾಗೆ ಹೈಯೆಸ್ಟ್ ಪ್ರಾಫಿಟ್ ಬರ್ತಿರೋದೇ ಅದರಿಂದ. ಟಾಟಾನ ಕೇಳ್ತಾರೆ, ಇಂಥ ಡಿಸಿಷನ್ ಹೆಂಗ್ ತಗೊಂಡ್ರಿ ಅಂತ. ಅವಾಗ ಹೇಳ್ತಾರೆ, sir in this world there is no right and wrong decision, take a decision and make it right ಅಂತ. ಒಂದು ತೀರ್ಮಾನ ತಗೊಂಡು ಅದನ್ನ ರೈಟ್ ಮಾಡಿದ್ರೆ ರೈಟ್ ಡಿಸಿಷನ್ ಅಂತ ಹೇಳ್ತಾರೆ ಅಂತ ಹೇಳಿ ನಿಮ್ಗೆಲ್ರಿಗೂ ಒಳ್ಳೇದಾಗಬೇಕು ಸರ್. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ನನಗೆ ಸರ್ಕಾರಿ ಶಾಲೆಗಳ ಮೇಲೆ ಪ್ರೀತಿ ಇದೆ, ಬಡವ್ರ ಬಗ್ಗೆ ಒಲವಿದೆ. ಲಾಸ್ಟ್ ಇಯರ್ 20,000 ಜನ ಮಕ್ಕಳಿಗೆ ಬಟ್ಟೆ ಕೊಡಿಸ್ದೆ. ಈಗೂ ದೀಪಾವಳಿ ಹಬ್ಬಕ್ಕೆ 20,000 ಜನ ಮಕ್ಕಳಿಗೆ ಬಟ್ಟೆ ಕೊಡಿಸ್ತಿದ್ದೀನಿ ಸರ್ಕಾರಿ ಶಾಲೆ ಮಕ್ಕಳಿಗೆ. ದಯವಿಟ್ಟು ಪ್ರದೀಪ್ ಈಶ್ವರ್ ಹತ್ರ ದುಡ್ಡು ಜಾಸ್ತಿ ಇದೆ ಅಂತ ಅನ್ಕೋಬೇಡಿ. ನಾನು EMI ಕಟ್ತಾ ಇದ್ದೀನಿ, ನನಗೂ ಕಷ್ಟ ಇದೆ. ನಾನು ಈಗೀಗ ಬೆಳೀತಿರೋನು, ಬಿಸ್ನೆಸ್ಸಲ್ಲಾಗಲಿ ಮತ್ತೊಂದರಲ್ಲಾಗಲಿ ನನಗೂ ಸಾಲ ಇದೆ. ಆದರೂ ಇವೆಲ್ಲ ಯಾಕೆ ಮಾಡ್ತಿದ್ದೀನಿ ಅಂದರೆ, ದಾನ ಅಂದರೆ ನಮಗೆ ಜಾಸ್ತಿ ಆದಾಗ ಮಾಡೋದಲ್ಲ, ಇನ್ನೊಬ್ರಿಗೆ ಬೇಕಾದಾಗ ಮಾಡೋದು ಅಂತ ಅರ್ಥ ಮಾಡ್ಕೊಂಡವನು ನಾನು. ಅಂಗನವಾಡಿ ಮಕ್ಕಳಿಗೆ 6,000 ಜನ ಮಕ್ಕಳಿಗೆ ಬಟ್ಟೆ ಕೊಡಿಸ್ದೆ, ಅವ್ರು ಯಾರು ನನಗೆ ಓಟ್ ಹಾಕಲ್ಲ. ಆಂಬುಲೆನ್ಸ್ ಬಿಟ್ಟು 1 ವರ್ಷ ಆಯಿತು, ಸೆಪ್ಟೆಂಬರ್ 12ಕ್ಕೆ. ಸಾವಿರಾರು ಜನ ಕಾಪಾಡಿದ್ದೀನಿ, ತಿಂಗಳಿಗೆ 10 ಲಕ್ಷ ಖರ್ಚು ಮಾಡ್ಕೊತಿದ್ದೀನಿ ಆಂಬುಲೆನ್ಸ್ಗೆ. ಇದ್ಯಾವುದು ನಾನೇನೋ ಆಗಬೇಕು ಅಂತ ಮಾಡ್ತಿಲ್ಲ. ನನ್ನ ಗುರುಗಳ ಆಶೀರ್ವಾದದಿಂದ ನಾನು ಮೊನ್ನೆ ಆದ್ನಲ್ಲ MLA, ಈ ಋಣ ತೀರಿಸ್ತಿದ್ದೀನಿ ಸರ್. ಇನ್ನೇನೋ ಆಗಕ್ಕಿದೆಲ್ಲ ಮಾಡ್ತಿಲ್ಲ. ನಿಮ್ಮ ಆಶೀರ್ವಾದ ಇರಬೇಕು. ನಮ್ಮಂಥ ಹುಡುಗರು ಒಂದು ಕನಸು ಕಟ್ಕೊಂಡು ಬಂದಿದ್ದೀವಿ ರಾಜಕಾರಣಕ್ಕೆ.
ಏನೋ ಬದಲಾವಣೆ ತರಬೇಕು ಅಂತ ಚಿಕ್ಕಬಳ್ಳಾಪುರದಲ್ಲಿ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ಗೆ ತುಂಬ ಕಡಿವಾಣ ಹಾಕಿದ್ದೀನಿ. ನೂರಾರು ಜನ ಹುಡುಗರನ್ನ ತಂದು ಕೂರಿಸ್ಕೊಂಡು ಕಂಟ್ರೋಲ್ ಮಾಡಿದ್ದೀವಿ. ಅವ್ರ ಫ್ಯಾಮಿಲಿ ಇಮೇಜ್ಗಳು ಹೋಗುತ್ತೆ ಅಂತ ಮುಚ್ಚಳಿಕೆ ಬರೆದು ಕಳಿಸಿದ್ದೀವಿ. ತುಂಬ ಚೇಂಜಸ್ ತಂದಿದ್ದೀವಿ. ನಾವೆಲ್ಲ ಮಾಡೋ ಕೆಲಸಗಳನ್ನ ಎಲ್ಲದಕ್ಕೂ ಇದು ಮಾಡೋಕ್ಕಾಗಲ್ಲ. ನಿಮ್ಮ ಆಶೀರ್ವಾದ ಇರಲಿ. ಚಿಕ್ಕಬಳ್ಳಾಪುರ 2.25 ಲಕ್ಷ ಜನನೇ ನೀವೇ ನನ್ನ ತಂದೆ ತಾಯಿ ಅಂತ ಆಶೀರ್ವಾದ ತಗೊಂಡು ಗೆದ್ದವನು. ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲೆ ಇರಲಿ. ನಿಮ್ಮ ಪ್ರೊಫೆಷನ್ ಅವನು, ನಿಮ್ಮ ಕಷ್ಟ ಗೊತ್ತು. ಸಾಧ್ಯ ಆದರೆ ನನ್ನಂಥ ಒಂದು 20 ವರ್ಷ ಉಳಿಸ್ಕೊಳ್ಳಿ. Thank you.
ಪ್ರತಿಯೊಬ್ಬರ ಜೀವನದಲ್ಲೂ ಶಿಕ್ಷಕ ಅನ್ನುವಂಥವನು ಮಹತ್ವದ ಸ್ಥಾನವನ್ನು ಪಡ್ಕೋತಾನೆ. ಪ್ರಸ್ತುತ ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳ ಸವಾಲುಗಳು ಮತ್ತೆ ಶ್ರಮದ ಮಹತ್ವದ ಬಗ್ಗೆ ತಮ್ಮ ಮನದಾಳದ ಅನುಭವದ ಮಾತುಗಳನ್ನ ನಮ್ಮೊಂದಿಗೆ ಹಂಚಿಕೊಂಡು, ಶ್ರಮದಿಂದ ಎಲ್ಲವನ್ನೂ ಸಾಧಿಸಬಹುದು ಎಂಬ ಕಿವಿ ಮಾತನ್ನು ನಮ್ಮೆಲ್ಲರಿಗೂ ಕೂಡ ನೀಡಿದಂತಹ ಜನಪ್ರಿಯ ಶಾಸಕರಾದಂತಹ ಶ್ರೀ ಪ್ರದೀಪ್ ಈಶ್ವರ್ ಅಯ್ಯರ್ ಅವರು, ಮಾನ್ಯ ಶಾಸಕರು ಅವರಿಗೆ ವೇದಿಕೆಯ ಕಡೆಯಿಂದ ಧನ್ಯವಾದಗಳು.